ರಾಘವೇಂದ್ರ ಸರ್ ಅವರು ಪ್ರಾರ್ಥನೆ ಹೊಗಳ್ಬಿಟ್ರು. ಅಂದರೆ ನಾನು ಮಹಾಗುರು ಅಂದ್ಕೊಂಡು ಬಂದರೆ ದೊಡ್ಡ ತಪ್ಪಾಗುತ್ತೆ. ಇಲ್ಲ, ನನಗಿಂತ ಮಹಾಗುರು ಇದ್ದಾರೆ ಆಲ್ರೆಡಿ, ಚಿನ್ನಿ ಪ್ರಕಾಶ್ ಅವರು. ಯಾಕಂದರೆ ಅವರು ನಮ್ಗೆ ಹೇಳ್ಕೊಡ್ತಾರೆ. ಇವತ್ತು ನಾವು ಇಷ್ಟು ಮಟ್ಟಿಗೆ ಮಾಡ್ತೀವಿ, ಇಷ್ಟು ಮಟ್ಟಿಗೆ ಎನರ್ಜಿ ಇದೆ ಅದೆಲ್ಲ ಅಂದರೆ ಸೆಲ್ಫ್ ಇಂಟ್ರೆಸ್ಟ್ ಇದ್ರೆ ಪರವಾಗಿಲ್ಲ, ಜೊತೆಲಿ ಎಲ್ಲರೂ ಪ್ರೋತ್ಸಾಹ ಇದೆಯಲ್ಲ, ಪ್ರೋತ್ಸಾಹ ಅದೆಲ್ಲ ಸೇರಿ ಮಾಡಿಸಿದ್ದೆ ಹೊರತು ನಾನೇ ಮಾಡಿದೆ ನಾನೇ ಮಾಡಿದೆ ನಾನು ಯಾವಾಗಲೂ ಹೇಳ್ಕೊಳಕ್ಕೆ ಬರಲ್ಲ. ಯಾಕಂದರೆ ಒಂದು ಸಪೋರ್ಟ್ ಬೇಕು, ಎಲ್ಲದಕ್ಕೂ ಒಂದು ಸಪೋರ್ಟ್ ಬೇಕು. ಇದ್ರಲ್ಲಿ ಆ್ಯಕ್ಚುಲಿ ನೋಡ್ಕೋದ್ರೆ ರಕ್ಷಿತ್ ಅವರು, ರಾಘವೇಂದ್ರ ಅವರು, ಅನುಶ್ರೀ ಎಲ್ಲ ಸೀನಿಯರ್ಸ್. ನಾನು ಕಂಪೇರ್ ಮಾಡಿದೆ, ನಾನು ಒಂದು 3 ಇಯರ್ಸ್ ಆಯಿತು, ಮಾಸ್ಟರ್ 4 ಇಯರ್ಸ್ ಆಯಿತು, ಅವ್ರು ನಮಗೆ ಸೀನಿಯರ್ಸ್ ಆ್ಯಕ್ಚುಲಾಗಿ. ಬಟ್ 22 ನಾನು ಜಾಯ್ನ್ ಆದಾಗ ನನಗನ್ನಿಸ್ತು, ಕೇಳಿದೆ ಫಸ್ಟ್ ಟೈಮ್ ಅನುಶ್ರೀ ಕೇಳಿದೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ನಾನು ಬರೋದು? ನನಗೇನು ಅನ್ಸಲ್ಲಮ್ಮ ಇದು, ಆ್ಯಕ್ಚುಲಿ ನಾನು ನನ್ನ ದೇವಸ್ಥಾನಕ್ಕೆ ನಾನೇ ಬಂದಂಗೆ ಆಯಿತು ಅಂತ ಹೇಳಿದೆ ಅಷ್ಟೇ, ಸಿಂಪಲ್ ವೇ. ಯಾಕಂದರೆ ಡಾನ್ಸಿಂಗ್ ಅಂದರೆ ತುಂಬ ಇಷ್ಟ ನನಗೆ. ಸೊ ಇಲ್ಲಿ ಬಂದು ಒಂದು ಹೊಸ ಅನುಭವ ಕೊಡ್ತು, ಜೊತೆಲಿ ನನ್ನ ಲೈಫ್ಲಿ ಒಂದು ಒಳ್ಳೆ ತಿರುವು ಕೊಡ್ತು. ಅಂದರೆ ಅಫ್ಕೋರ್ಸ್ ಇಷ್ಟು ವರ್ಷ ಇರಲಿಲ್ವಾ ಶಿವಣ್ಣ ಅಂತ ಕೇಳ್ಬೋದು, ಜಾಸ್ತಿ ಇತ್ತು. ಬಟ್ ಅದಾದಮೇಲೆ ಈ DKD entry ಆದಾಗ ಏನು ಗೊತ್ತಿಲ್ಲ, ಒಳ್ಳೆ ವಾಸ್ತು ಅಂತ ಕಾಣುತ್ತೆ. 22 ಫಸ್ಟು ಜೈಲರ್ ಬರುತ್ತೆ, ಆಮೇಲೆ ಕ್ಯಾಪ್ಟನ್ ಮಿಲ್ಲರ್ ಬರುತ್ತೆ, ಫಸ್ಟ್ ಟೈಮ್ ತಮಿಳ್ ಎಂಟ್ರ್ ಆಗ್ತೀನಿ. ಅದೇನೋ ಒಂದು ಒಳ್ಳೆ ಪಾಸಿಟಿವಿಟಿ ಇದೆ. ಫಸ್ಟ್ ಟೈಮು ಜೈಲರ್ ಸೈನ್ ಮಾಡಿದೆ. ನೆಕ್ಸ್ಟ್ ಇಯರ್ DKD season 7ಅಲ್ಲಿ jailer release ಆಗುತ್ತೆ. ಆಮೇಲೆ ಯಾವ ಥರ ಹೆಸರು ನನಗೆ ಗೊತ್ತಿಲ್ಲ, ದೇವ್ರಿಗೆ ಕೇಳಬೇಕದು. I think ನನಗೆ ಒಂದು ತುಂಬ ಲಕ್ಕಿ ಪ್ಲೇಸ್ DKD ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರೆಲ್ರಿಗೂ ಎಷ್ಟು ಲಕ್ಕಿನೋ ನನಗೂ I feel that I am very lucky to be in DKD. Chini Prakash ಜೊತೆಲಿ, ರಾಘು ಜೊತೆಲಿ, ಅರ್ಜುನ್ ಜನ್ಯ, ಅನುಶ್ರೀ, ರಕ್ಷಿತ್ ಅವರು, then Raghavendra sir, lot of technicians ಇಲ್ಲ ಇರೋ ಎಲ್ಲರೂ ಅಷ್ಟೇ. ಯಾಕಂದರೆ ಪ್ರತಿಯೊಬ್ಬರ ಹೆಸರು ಹೇಳ್ತಾ ಹೋಗೋಕ್ಕಾಗಲ್ಲ. ಅವ್ರ ಜೊತೆ ಅನುಭವ, ಕೋಪ ಮಾಡ್ಕೊತೀನಿ, ಅವಾಗವಾಗ ಕೋಪ ಬರುತ್ತೆ, ಬಟ್ ಇದ್ರೂ ನಾನು ತಾಳ್ಕೊತಾರೆ ಪಾಪ. ನಮ್ಮ ಶಿವಣ್ಣ ಏನು ಮಾಡೋಕ್ಕಾಗಲ್ಲ, ಬೈಯೋಕ್ಕೂ ಆಗಲ್ಲ, ಶಿವಣ್ಣ ಏನು ಮಾಡೋಕ್ಕಾಗತ್ತೆ. ಸೊ ಅದು ನನಗೆ ಹುಟ್ಟುಗುಣ, ಅದು ಚಿಕ್ಕ ವಯಸ್ಸಿಂದ ಹಂಗೆ ನಾನು ಬಂದಿದ್ದು, ನನ್ನ ಹಂಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ನನಗೆ ಇಲ್ಲಿ ಬಂದು ಇದು ಮಾಡೋದು ಒಂದು ಹೊಸ ಅನುಭವ ಕೊಡ್ತು. ಅದೇ ರೀತಿ ಎಲ್ಲ ಡ್ಯಾನ್ಸರ್ಸು ಅಷ್ಟೇ, ಅವ್ರ ಫ್ಯಾಮ್ಲೀಸ್ ಅಷ್ಟೇ, ಎಲ್ಲರೂ ಬಂದು ನಾವೆಲ್ಲ ಒಂದು ಫ್ಯಾಮ್ಲಿ ಥರ ಆಗ್ಬಿಟ್ಟು ಇಲ್ಲಿ ಬಂದಾಗ ಇದು ಮುಗಿದ ತಕ್ಷಣ ನಮಗೆ ಬೇಜಾರಾಗುತ್ತೆ, ಅಯ್ಯೋ ಬಿಟ್ಟು ಹೋಗ್ಬೇಕಲ್ಲ, ಯಾವ ಥರ ಸ್ಟಾರ್ಟ್ ಆಗುತ್ತೆ. ಅದು it started ಇದೇ ಥರನೇ ಆಯಿತು. ಈ ವರ್ಷ ಬಂತು 8 ಸೀಸನ್. ನಾನು ಕೇಳ್ತಿದ್ದೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಆದಷ್ಟು ಬೇಗ. ಇದೊಂದು ಹೊಸ ಸೀಸನ್ ಇದು, ನಾನ್ ಡ್ಯಾನ್ಸರ್ಸ್ ಜೊತೆ ಡ್ಯಾನ್ಸರ್ಸು, ಅವ್ರಿಗೂ ಒಂದು ಹೊಸ ಅನುಭವ, ನಮಗೂ ಒಂದು ಹೊಸ ಅನುಭವ. ಭಾಳ ಖುಷಿ ಕೊಡುತ್ತೆ. ನಾನು ಇಲ್ಲಿ ಎಲ್ಲ ಡ್ಯಾನ್ಸರ್ಸ್, ಎಲ್ಲ ಮಕ್ಕಳ ಹತ್ರದಿಂದನೂ ನಾನು ಕಲಿತಾ ಇದ್ದೀನಿ. ಆ್ಯಂಡ್ ಮಾಸ್ಟರ್ ಇದ್ದಾರೆ, ಅವ್ರ ಕಮೆಂಟ್ಸ್ ನೋಡಬೇಕು. ಆಮೇಲೆ ಅವ್ರದ್ದೊಂದು ಸ್ಟೈಲ್ ಒಂದು ಡಿಫ್ರೆಂಟ್, ರಾಘವೇಂದ್ರದ ಒಂದು ಸ್ಟೈಲ್ ಸಾಧು ಸ್ಟೈಲ್ ಇದೆ, ರಕ್ಷಿತ್ ಅವ್ರದ್ದು ಒಂದು ಸ್ಟ್ರಿಕ್ಟ್ ಸ್ಟೈಲ್ ಇದೆ. ಅದು ಯಾವಾಗಲೂ ಅಷ್ಟೇ ಕೋಪ ಮಾಡ್ಕೊಂಡು.